ನೀನು ಬಾಯಲ್ಲಿ ಮೂರಿಡಿ ಮಣ್ಣಾಕ ಮುಂಡೆ ಮಗನೇ.
ಏನಮ್ಮಿ, ಏನು ನಿಂದು?
ಏನಪ್ಪ ದೊಡ್ಡ ಮನ್ಸ, ಏನು ಮರ್ತ್ಬಿಟ್ಟ ನಾನು ಕಟ್ಕೊಂಡಿರೋದ? ಅಲ್ಲ, ನನ್ನ ಸಾವಂತಿ ಹೋಗ್ಬೇಡ ಅಂತ ಚಾಡಿ ಹೇಳ್ಕೊಟ್ಟಿದ್ದಾಳ, ಚಾಡಿ ಹೇಳ್ಕೊಟ್ಟಿದ್ದಾಳೆ ಹೇಳು.
ಅದೇ ಈಗ ಸರಿಯಾಗಿ ಹೇಳ್ತೀನಿ, ಅವಳ ಸುದ್ದಿ ಯಾಕೆ ನಿನಗೆ? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಿನಗೆ. ಏನು ಅನ್ಕೊಬಿಟ್ಟಿದಿ? ನಾನು ಹೇಳ್ತಿ ಸುದ್ದಿ ಮಾತು ಕಿತ್ತಾಡಿದ್ರೆ ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ. ನಿಂದು ಎಷ್ಟದೇ ಅಷ್ಟು ನೋಡು.
ಅಯ್ಯೋ ಕಂಡಿವ್ನಿಕಂತ ಹೋಲ, ಕಂಡಿವ್ನಿಕನ್ ಹೋಗು, ನಿನ್ನ ಬುದ್ಧಿ ನನಗೆ ಗೊತ್ತಿಲ್ಲ ಅನ್ಕೋಬೇಡ. ನಿನ್ನ ಬಾಯಲ್ಲಿ ಮನ್ಸೂರ್ಯ ಲೋ, ನನ್ನ ಕಣ್ಣೀರಿನ ಸಾಪ ನಿನ್ನ ತಡ್ತಾನೆ ಬಿಡಕ್ಕಿಲ್ಲ ಕಲ. ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನನ್ನ ಒಂಟಿ ಬೇವರ್ಸಿ ಹೆಂಗಿರ್ಸ್ಬಿಟ್ಟು ಕಿರಿ ಎರ್ತಿ ಮನ್ಸು ಏರ್ಕೊಂಡಿದೀಯಲ್ಲ, ಮಾನ ಮರ್ವದಿಲ್ವಲ್ಲ ನಿನಗೆ? ಯಾರು ಉಗಿನಿಲ್ವಾ ಅಮ್ಮನ್ಗೆ ನ್ಯಾಯ ಮಾಡ್ದಲ್ಲ, ಮೋಸ ಮಾಡ್ದಲ್ಲ ಅಂತ? ಓ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ನಾ ಹಚ್ಕಾಯ್ಕಿಲ್ಲ. ತಿರ್ಗ ಮಾತಾಡ್ತಾನೆ ಮಾತ, ಏನ್ ಇವನೇ ಸರಿ ಮಾತು ಕಲ್ತೀರಾನು?
ಓಹೋ, ಯಾಕವ್ವ ಯಾಕೆ? ನಿನಗೇನು ಅನ್ಯಾಯ ಮೋಸ ಮಾಡಲಿಲ್ಲ. ಮದುವೆ ಆದ ಮಾರನಾಗ ಹೋದವಳು ನೀನು. 6 ತಿಂಗಳು ಬಿಟ್ಕೊ ಬಂದೆ, ಕಾಯ್ಕೊಂಡು ಕೂತ್ಕೋಬೇಕಾಗಿತ್ತ ನೀನ? ಕಾಯ್ಕೋಬೇಕಾಯ್ತು ಹೇಳು. ಅದಕ್ಕೆ ಮದುವೆ ಆದೆ ನಾನು ನಮ್ಮ ಅಕ್ಕನ ಮಗಳನ್ನೇಯ.
ಕಂಡಿದ ನೀನು ನಾನು ಎಲ್ಲೋಗಿದೆ, ಯಾತಕ್ಕೆ ಹೋಗಿದೆ ಅಂತ? ಇಲ್ಲ ಓದ್ಲು ನಾನು ಎರ್ತಿ ಅಂದ್ಬಿಟ್ಟು ಹುಡಿಕ ಬಂದಿದ್ದ ಇನ್ಬಿಟ್ಟು ನೀನು. ಅಲ್ಲ, ಎರ್ತಿ ಹೊಂಟೋದ್ಲು ಅಂತ ಹುಡಿಕ ಬರ್ದನೆಯ ನೀನು ಅಂತ ನನ್ನ ಮಗ ಇರಬೇಕು ನೀನು. ನಾಚಿಕಾಯ್ಕಿಲ್ವಾ ನಿನ್ನ ಜನ್ಮಕ್ಕೆ? ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಇಕ್ಕ, ತಿರ್ಗಾ ಮಾತಾಡ್ತೀಯಲ್ಲ ನೀನು, ಮಾನ ಮರುವುದಿಲ್ವಲ್ಲ ನಿನಗೆ? ನಾಚ್ಕಾಯ್ಕಿಲ್ಲ ನಿನಗೆ? ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನಾನು ಹೇಳ್ತಿ ಓದ್ಲು ಅಂದ್ಬಿಟ್ಟು ಹುಡಿಕ ಬರ್ಬೇಕಾಗಿತ್ತು ನೀನು. ಅದು ಬಿಟ್ಬಿಟ್ಟು ಅದೇ ಒಂದು ಪಾಯಿ ಅಂದ್ಬಿಟ್ಟು ನೀನು ಇನ್ನೊಂದು ಮದ್ವೆ ಆದಲ್ಲ, ದೇವರು ಒಳ್ಳೇದು ಮಾಡದ ನಿನ್ನ.
ಕಣ್ಣೆ, ನಿನ್ನ ಕಾಯಿ ಹುಡಿಕ ಬರ್ಬೇಕಾಗಿತ್ತು. ಇಟ್ಟಿಗೆ ಪುಟ್ಟು ಕುಣ್ಸ್ಬಿಟ್ಟು ನೀರು ತತ್ತೀನಿ, ನೀರಿಲ್ಲ ಬಾವಿಗೆ ಹೋಗಿ ನೀರು ಸೇತ್ಕೊ ಬರ್ತೀನಿ ಅಂದ್ಬಿಟ್ಟು ಹಂಗೆ ಓಡೋಗಿದ್ದೀನಿ ನೀನು. ಅವ್ನು ಯಾವನ ಜೊತೆ ಬರ್ಬೇಕಾಗಿತ್ತು ನೀನು. ನಿನ್ಗುಟ್ಟು ಓಡ್ ಬರ್ಬೇಕಾಯ್ತು ನಾನು ಹುಡಿಕೊಂಡು. ಮ್ಯಾಟ್ರಾಗ ಹಿಡ್ ಸಿಗಾಕಬಿಟ್ಟು ಸಾಧನೆ ಆಗದು ಬಿದ್ದೋಗ್ಬೇಕಾಯ್ತು ಅವತ್ತಯ್ಯ. ಏನೋ ಬಚಾವಾಗಿವ್ನಿ.
ಅಯ್ಯೋ, ನಿಗದ್ಕೊಬಿಟ್ಟಿದ್ರೆ ನೆಮ್ಮದಿ ಆಗೋದು ಕಣಪ್ಪ. ನಿಗದ್ಕೊಬಿಟ್ಟಿದ್ರೆ ಒಂದು ವಾರ ಕೆಲ್ಸವೇ ಆಗೋದು, ಒಳ್ಳೆ ಕೆಲ್ಸವೇ ಆಗೋದು. ಇವತ್ತು ಇವೆಲ್ಲನೂ ಕಣ್ಣಲ್ಲಿ ನೋಡೋದೇ ತಪ್ಪೈತಿತ್ತಿಲ್ವಾ? ಓಹೋ, ಹೋಗಿದೆ. ಇವ್ ನ್ಯಾಯವಾಗಿ ನೋಡ್ಕೊಂಡಿರ್ ನಾನೇ ಕೊಯ್ತಿದ್ನೋ ಕಾಣೆ, ಬರ್ನಿಲ್ವಾ? ಆಮೇಲೆ ನಾನೇ ಅರ್ಥ ಮಾಡ್ಕೊಂಡು ಅಯ್ಯೋ ಬ್ಯಾಡ, ಅದು ಯಾಕೆ ಬೇಕು, ನನ್ನ ಗಂಡನ್ಗೆ ಅನ್ಯಾಯ ಮಾಡಬೇಡ್ದು, ಮೋಸ ಮಾಡಬೇಡ್ದು ಅನ್ಕೊಂಡು ನಾನು ಬರ್ನಿಲ್ವಲ್ಲ. ತಿರ್ಗಾ ಬಂದೆ ಅಲ್ವಲ್ಲ ನಾನು.
ಎಲ್ಲ ನಿನ್ನ ನಿಯತ್ತು ಓಡಿಸ್ಬೇಕಾಗಿತ್ತು ಕಲ ಅವಳನ್ನ. ಓಡೋಗೋದನ್ನೇ ಕಾಯ್ತಿದ್ದ ನೀನು ಮದುವಾಗಕ್ಕೆ? ಮದುವಾಗಕ್ಕೆ ಓಡೋಗೋದನ್ನೇ ಕಾಯ್ತಿದ್ಲ ನೀನು? ಅದೇ ಹಂಗ್ಲ ಕಟ್ಕೊಂಡೆ ನೀನು? ಅದೇ ಬೇಕಾಗಿತ್ತು. ಓಡೋಲಿ ಅಂತ ಕಾಯ್ತಿದ್ದೆ ಕಣ ನನ್ನ ಮಗನೇ. ಮಾಟ ಜಾಟ ಮಾಡಿಸಿ ಓಡೋಗಂಗೆ ಮಾಡಿದೆ ನೀನು. ನಾನೇನು ಮರ್ತು ಬಿಟ್ಟಿದ್ದನ್ಲ, ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ. ನಿಮ್ಮ ಅಕ್ಕನ ಮಗಳು ಮದುವೆ ಆಗಕ್ಕೆ ಸಲುವಾಗಿ ಮಾಟ ಜಾಟ ಮಾಡಿ ನನ್ನ ಓಡಿಸ್ದೆ ನೀನು. ಕಣ್ ಕೂತ್ಕೋ, ಇದಕ್ಕೆಲ್ಲ ನೀನೇ ಮಣೆ. ಸುಮ್ಮನೆ ಜನಗಳ ಕೈಲಿ ನನಗೆ ದೂರಿಸ್ದೆ ನೀನು ಅಲ್ವಲ್ಲ?
ಹಾಂ, ನನ್ನ ಹೆಡ್ತಿ ಯಾವ ಓಡೋಲಿ ಅಂದ್ಬಿಟ್ಟು ಯಾರಾದ್ರೆ ನನ್ನ ಹೆಡ್ತಿ ಓಡೋಲಿ ಅಂದ್ಬಿಟ್ಟು ಮಾಟ ಮಂತ್ರ ಮಾಡ್ಸಾರ? ಪ್ರಪಂಚದ ಮೇಲೆ ಯಾವ್ದಾರು ಈ ನಡೆಯೋ ಮಾತಾ? ಹೋಗೋ ಮುಂಡೆ, ನಿನ್ನಿಂದ ನನ್ನ ಮಾನ ಮರೋದಿ ಕಳ್ಕೊಂಡು ಬೀದಿಗೆ ಬರಂಗಾಯ್ತು. ಹೋಗು ಹೋಗು, ನಿನ್ನ ಜನ್ಮಕ್ಕೆ ಬೆಂಕಿ ಏಕ ಒಬ್ಬ ಇಲ್ಲಿ ತಿರ್ಗವ ನೋಡು. ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ಯಾವತ್ತೋ ಬುಟಾಕಾಯ್ತು ನಾನು. ನಾನೇನು ನಿನ್ನ ಎಡ್ತಿ ಅಂತ ಯಾವಾಗ ನಿನ್ನ ಇಷ್ಟಪಟ್ಟಿದ್ದೆ ನಾನು? ಯಾವಾಗ ಇಷ್ಟಪಟ್ಟಿದ್ದೆ? ನಿನಗೂ ನನಗೂ ಸಂಬಂಧ ಇಲ್ಲ. ಏನಾರು ಹೋಯ್ತಾ ಬತ್ತಾ ತಿರ್ಗಾಡ್ತಾ ಬೋಯ್ತಾ ಗೀತಾ ನಿಂತ್ಕೊಂಡ್ರೆ ನೀನು ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ.
ಯಾಕಪ್ಪ ನನಗೆ ಯಾರು ತಂದಾಕರ್ಲ? ಲೋ ಕಟ್ಕೊಂಡಿರೋ ನೀನು ತಂದಾಕ್ತಾನೆ, ಯಾರು ತಂದಾಕರು? ಹೊಟ್ಟೆಲ್ ಹುಡ್ತು ಮಗನುವೆ, ಅವನುವೆ ಬದುಕಿದೀಯವ್ವ ಸತ್ತಿದೀಯವ್ವ ಅಂತ ಕೇಳಕ್ಕಿಲ್ಲ ನಿನಗಾರ ಜ್ಞಾನ ಬೇಡವಲ್ಲ ನಿನಗೆ? ಮಾತಾಡ್ತೀಯಲ್ಲ, ನಾನು ಕೇಳೋರು ತಪ್ಪು ಅಲ್ವಾ? ಉಗೇಳಿಲ್ವ ಯಾರು ನಿನಗೆ ಕ್ಯಾಕೋಸಿ ಮೊಕ್ಕೆ ಉದ್ಧಾರ ಆಯ್ತಿಲ್ಲ, ಆಗ ಹೇಳ್ಕೊಡ್ತೀನಿ ಹೋಗಲೇ ಓಲ. ನನಗೆ ಗೊತ್ತು ಕಣ, ಆ ನಾನು ಸಾವಂತೀನಿ ನಿನಗೆ ಚಾಡಿ ಹೇಳ್ಕೊಟ್ಟು ಮಾಟ ಮಂತ್ರ ಮಾಡಿಸಿ ನಿನ್ನ ವಾಲ್ಸ್ಕೊಂಡವಳೆ ಅಂತ ನನಗೆ ಗೊತ್ತು ಆಯ್ತಾ? ನನ್ನ ಕೈ ಎಷ್ಟು ಕಣ್ಣೀರು ಹಾಕನೋ ಅಷ್ಟು ನಿನ್ನ ತಟ್ಟೇ ತರ್ತದೆ, ತಿಳ್ಕೊಬಿಡು. ಜಾಸ್ತಿ ಮಾತಿಗೆ ತಾಳ್ಬೇಡ. ಬೋಗೊಳ್ತಾನೆ ಬೋಗೊಳ್ತಾನೆ ನಾಯಿ ಬೋಗಳಂಗೆ.
ಬೋಡಿದ್ರೆ ಬಡ್ಡಿ ನಿನ್ನ ನಡ ಗಿಡ ಮುರಿದಾಕ್ಬಿಡ್ತೀನಿ ನಿಮ್ಮ ನೀನ ಜಾಸ್ತಿ ಮಾತು ಕಿತ್ತಾಡಿದ್ರೆ. ಏನೋ ಓಲಿ ನಮಗೆ ಯಾಕೆ ಅನ್ಕೊಂಡು ನಾನು ಸುಮ್ಮನಿರತ್ಕ? ನಾನೆಂತ ಹುಚ್ಚು ಬಡೇನಂತ ಇನ್ನೂ ನಿನಗೆ ಗೊತ್ತಿಲ್ಲ. ನಿನಗೆ ಸರಿಯಾಗಿ ಗಾಳಿ ಬಿಡಿಸ್ಬಿಡ್ತೀನಿ ನಾನು ಸುದ್ಗಿದ್ದಿಗೆ ಬಂದರೆ. ಎಲ್ಲಿ ಸಿಕ್ಲಿ ಬೊಗಳ್ತಾ ನಿಂತ್ಕೊತಾಳೆ.
ಎಲ್ಲ ಅದೇನು ಮಾಡಿ ಮಾಡ ನೋಡ್ತೀನಿ.
ಅಯ್ಯೋ ನಿಮ್ಮವ್ವನ.
ಅಯ್ಯೋ ವಾಡ್ದಾಕ್ಬಿಟ್ಟ ಕಣ್ರಪ್ಪ, ಸಾಯಿಸ್ಬಿಟ್ಟ.
ಅಯ್ಯೋ ಬಿಡೆಯ ಪಾಪ, ಅದಕ್ಕೆ ಅಯ್ಯೋ ಅಮ್ಮ ಕೊಡ್ತಿ ಅಲಕಲ ಮಗ. ಏನು ಇವ್ರ ಅಪ್ಪನ ಬೀದಿ ತಿರ್ಗಾಡಾಗೆಲ್ಲ ಬೋಯ್ತಾಳೆ ಕಲ ಇವಳು ಅವನು ಇವಳೆ. ಗಂಡ ತಾಗ ಆತದೆ, ಅದಕ್ಕೆ ನೀನು ಹೊಡೆಯಕೋದಿ ನೀನು? ಏ ನಡಿಯ ನಡಿಯ ಸುಮ್ಮನೆ ನೀನು. ಯಾವ ಗಂಡಪ್ಪ, ಯಾವ ಗಂಡ? ಮದುವೆ ಆದ ಮಾರನಾಗೆ ಓಡೋದು ಮುಂಡೆ ಇವಳು. ಇವಳನ್ನ ಎರ್ತಿ ಅಂತ ನಾನು ಕರ್ಕೋಬೇಕಾ? ಥೂ, ಹಂಗಾರದಾಗಿ ನಾನೇ ಇವಳನ್ನು ಬಿಟ್ಬಿಟ್ಟು ನಮ್ಮ ಅಕ್ಕನ ಮಗಳು ಕಟ್ಕೊತಿದ್ದೆ. ಹಿಂಗೆ ಇದ್ರು ಬೇಡ ಈ ಮುಂಡೆ ನನಗೆ ಎರ್ತಿ ಅಂತ ದರ್ದ್ರು ಮುಂಡೆ ತಿರ್ಗಾಡಕ್ ಬಿಡಕ್ಕೆ ಬೇಡ ಕೇಡ್ಗಾಲ್ ಮುಂಡೆ. ಎಲ್ಲಿ ಸಿಕ್ಕರು ಹಿಂಗೆ ಬೊಗಳ್ತಾಳೆ. ನನಗೆ ಇವಳು ಸಾವಾಸವೇ ಬೇಡ ಅಂತ ಬುಟ್ಟ ಹಾಕಿದ್ಮೇಲೆ ಸುಮ್ಮನೆ ಇರ್ಬೇಕಲ್ಲ ಮಗ, ಹೇಳು ನೀನೇ. ಅಮ್ಮ ಸುಮ್ಕಿರಮ್ಮ, ಅದಕ್ಕಮ್ಮ ಅದಕ್ಕೆ ಹಂಗೆ ಹೋದೆ ಒಯ್ಯಿನ ಕೈಲಿ ಒಡ್ಸ್ಕೊಂಡು ನೀನು ಹೋಗ್ಬಿಟ್ಟು ಅವ ಒಯ್ಯಿನ ಸುದ್ದಿ ಯಾಕಮ್ಮ ನಿನಗೆ? ಸುಮ್ಕಿರಮ್ಮ.
ಅಯ್ಯೋ, ನಾನು ಏನು ಅನ್ನಿಲ್ಲ ಕಣ್ ಮಗ್ನೇ. ನನ್ನ ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ ಇವ್ರ ಕೈ ಕಾಲು ಸೇದೋಗ. ಅಲ್ಲ, ಏನು ತಂದಾಕಿದಾನ? ಬೇಕಾದಂಗೆ ತಂದು ಕೊಟ್ಟಾನ. ಈ ಒಡೆಯಂಥದ್ದು ಏನಿದದ್ ಮಗ ಇವನು? ಯಾಕೆ ಮಗ ಇವ್ನು ನನ್ಗೆ ಹೊಡಿಬೇಕು? ಇವನು ಆಚಕೈಕಿಲ್ವ ಇವನ್ ಜನ್ಮಕ್ಕೆ? ನನ್ಗೆ ಹೊಡಿಬೇಕು ಅನ್ನೋದು ಏನಿದದು ಹೇಳು ನೀನ ಸೋಮಶೇಖರ. ತಪ್ಪಾಗಿರ್ಬೇಕಾದ್ರೆ ಮಕ್ಕೋಗಿ ಉಗಿಸ್ಕೊತೀನಿ ನಾನು. ಏನಪ್ಪ ತಪ್ಪಿದದು ನಂದು?
ಅಯ್ಯೋ ಆಯಿತು ಸುಮ್ಕಿರಮ್ಮ, ಆಯ್ತು ಹೊಳ್ಬಿಡ ಸುಮ್ಕಿರು. ಅಯ್ಯ ಹೋಗಯ್ಯ ಹೋಗಯ್ಯ ತಗ, ಅಮ್ಮನ ಕುಟೆ ನಿಂತ್ಕೊಂಡಿತ್ತಾಗೆ. ಅಮ್ಮ ನೀನು ಸುಮ್ಕಿರಮ್ಮ ನೀನು. ಅದ್ಯಾಕ ಹಿಂಗೆ ಸುದ್ದಿಗೆ ಹೋದಿಯಮ್ಮ ನೀನು? ಆ ಒಯ್ಯಿನ ಪಡ್ಗ ಒಯ್ಯ ತಿರ್ಗಾಡ್ಕೊಂಡಿರ್ತದೆ ಬಿಡು, ನಿನ್ಗೆ ಕಷ್ಟ? ಅದಕ್ಕಂಗ ಒಯ್ಯಿನ ಸುದ್ದಿಗೆ ಹೋಗ್ಬೇಕು?
ಅಯ್ಯೋ ಮಗನೇ, ನಾನು ಯಾಕಪ್ಪ ಅವ್ನ ಸುದ್ದಿಗೆ ಹೋಗವನೇ? ಯಾವತ್ತು ನಾನು ಅತ್ತಾಗ ಹೋದಕ್ಷಣ ಇವನಿತ್ತ ಕಟ್ಕೊ ಬಂದು ರಕ್ಕನ ಮಗಳ, ಆವತ್ತೇ ಸತ್ ಊಟ ಆಗೋದ ನನಗೆ. ಅವನಿದ್ದು ಸತ್ತೋದಂಗೆ ಇವನಿ ನಾನು, ಸರಿಯಾ? ಆ ನನ್ನ ಮಗನು ನಿಯತ್ತಿಲ್ದ ಹೊತ್ತಿಗೆ ನಾನು ಒಂದು ಕೋಳಿ ಕೊಕ್ಕ ಅದ್ರ ಸಂಗಿಲ್ವ ಮಗನೇ? ನನಗೆ ಬಡಿಯಕ್ಕೆ ಬರ್ತಾನೆ ಇಲ್ಲ ಮಗನೇ ಇವನು. ಇನ್ ಕೈ ಕಾಲು ಸೇದೋಗ ಇವನಿಗೆ ಅಂತ ಏಟು ಆಡ್ದ ಮಗನೇ ನನಗೆ ಹೇಳು ಮತ್ತೆ.
ಏ ನಮ್ಮಿ, ಬಡಿದ್ರೆ ಹೆಂಗೆ ಬಡಿತೀನಿ ಗೊತ್ತಿಲ್ಲ, ಈಗ ಹೊಡೆದಿರೋದಲ್ಲ. ನಾಟಕ ಆಡ್ತಾಳೆ ನಾಟಕವ ನಂಬ್ಕೊಳ್ಳಿ ಜನಗಳು ಅಂತ. ನಾನು ಹೇಳಣ ನಿನ್ನ ಆಟಗಳ ಹೇಳಿದ್ರೆ ಹೆಂಗೆ ಹೇಳ್ತೀನಿ ಗೊತ್ತಿಲ್ಲ. ಯಾರು ಮುಂಡೆ ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಗ ಅಂಟಾಕೋದು. ಅಯ್ಯೋ ಬಯ್ಯತಗೆ, ಏ ನೀನೇನು ಹೋಗಯ್ಯ, ನಡಿಯ ನಡಿಯ ನೀನು. ಇವಳು ಇವಳ ಒಯ್ದ ಬಂದಿರೋದಕ್ಕೆ ಬಚಾವಾಗಿದೆ ಮುಂಡೆ, ಇಲ್ಲ ನಿನ್ ತೆಗ್ದಾಕ ನೀವತ್ತು. ಆ ಒಯ್ದು ನಿನ್ ಬದಿಕಂದಿದ್ದಿ ನೀನ್ ತಾನೇ ಅದು ಯಾಕಮ್ಮ ಕಿದಿಕಂಡ್ ಕಿದಿಕಂಡ ಒಯ್ಯಿನ ಕೈಲಿ ವಾಡ್ಸ್ಕೊಂಡಿಯ ನೀನು? ಸುಮ್ಮನಿರಕ್ಕಾಕಿಲ್ವಾ?
ಅಯ್ಯೋ ಮಗನೇ, ನಾನೇನು ಮಾತಾಡ್ಲಿಲ್ಲ ಕಣಪ್ಪ. ನನ್ನ ಪಾಡಿಗೆ ನಾನಿದ್ರು ಇರಾಕ್ ಬಿಡಕ್ಕಿಲ್ಲ ಆಳ್ಗರಿ ಮುಂಡೆ ಮಗ. ಈಗ ಬಂದು ಬಂದು ಒಡೆದು ಬಡೆದು ಶಿಕ್ಷೆ ಕೊಡ್ತಾನೆ ಕಣ್ ಮಗ. ನಾನು ಏನು ಕರ್ಮ ಮಾಡಿದ್ನಪ್ಪ?
ಆಯ್ತು ಸುಮ್ಕಿರಮ್ಮ ಸುಮ್ಕಿರಮ್ಮ, ಆಯ್ತು ನೀನು ಮಾಡಿಯ? ಬಾ ನಡಿ ಮನೆ ದಿಕ್ಕ, ಕಾಪಿ ಕಾಯಿಸ್ತೀನಿ ಕುಡಿವಂತೆ.
ಕಾಯ್ಸುಸ್ ಮಗನೇ, ಈಗ ಹೊತ್ನಲ್ಲ ಆಳ್ ತಲೆ ಹಿಡ್ಕೊಬಿಟ್ಟದೆ ಕಣ್ ಮಗ.
ಆಯ್ತು ಸುಮ್ಕಿರು, ನೀನು ಹೋಯ್ತಾ ಬತ್ತಾ ಏನಂಗ ಒಯ್ಯಿನ ಕೇಳ್ಕೊಂಡ್ ನೀನು ನೀನು ಕೇಳಕ್ತೀಯ ಸುಮ್ಕಿರಮ್ಮ ನೀನು. ಹಂಗೆಲ್ಲ ಕೇಳ್ಕಕ್ ಹೋಗ್ಬಾರ್ದು ಕಣಮ್ಮ. ನಡಿಮ್ಮ ನಡಿ, ಕಾಯಿಸ್ಕೊಟ್ಟನ್ ಕಾಪಿ ಕುಡಿವಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.